ಜಿಪ್ ಓಪನ್ ಮಾಡಿಬಿಟ್ಟು ತೋರಿಸ್ಬಿಟ್ಟು ಹೋಗ್ತಾನೆ. ನಾವು news ಕೇಳೋದಕ್ಕೆ, ನೋಡೋದಕ್ಕೆ ಚೆನ್ನಾಗಿರುತ್ತೆ. ಬಟ್ ಅದೇ ಒಂದು ಇನ್ಸಿಡೆಂಟ್ ನಮ್ಮನೇಲಾದಾಗ ಅದು ದುಃಖ ಹೇಗಾಗುತ್ತೆ ಅಂತ ಗೊತ್ತಿರುತ್ತೆ. ಫ್ರೀಡಮ್ ಆಗಿ ಹುಡುಗರ ಥರ ಹುಡುಗಿರಿನ್ನೂ ಇರೋದಕ್ಕಾಗ್ತಿಲ್ಲ. ಯಾವುದೇ ರೀತಿಯ ಗೌರ್ಮೆಂಟ್ ಸೃಷ್ಟಿ ಮಾಡಿರುವಂಥ ವರ್ಕ್ ಅಲ್ಲ, ನಾವುಗಳು ಕ್ರಿಯೇಟ್ ಮಾಡ್ಕೊಂಡಿರುವಂಥ ಎಂಟರ್ಟೈನ್ಮೆಂಟ್ ಫೀಲ್ಡ್ ಇದು. I am very proud of Shruti Hariharan ma'am. ಯಾಕೆ ಅಂತಂದರೆ ಅದನ್ನು ವಾಯ್ಸ್ ಔಟ್ ಮಾಡಿದ್ರು.
ನಟಿಯರ ಮೇಲೆ ಹಲ್ಲೆ ಮಾಡುವಂತಹ ಘಟನೆಗಳು ಮಲಯಾಳಂ ಇಂಡಸ್ಟ್ರಿಯಲ್ಲಿ ಹೊಸದೇನಲ್ಲ. ಸಾಕಷ್ಟು ಪ್ರಕರಣಗಳನ್ನ ನೀವು ಈಗಾಗಲೇ ನೋಡಿರ್ತೀರಿ, ಕನ್ನಡದಲ್ಲೂ ಕೂಡ ನಟಿಸಿದ್ದಾರೆ ಆ ನಟಿ.
ಹೌದು ಹೌದು,
ಸೊ ಅದೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ chitrali? ಹಲ್ಲೆ ಮಾಡುವಂತಹ ಮಟ್ಟಿಗೆ ಹೋಗ್ತಾರ ಹೇಗೆ, ಏನ್ ಅನ್ಸುತ್ತೆ ನಿಮ್ಗೆ?
ಬೇಜಾರಾಗುತ್ತೆ. Because ಎಲ್ಲೂ ಸೇಫ್ಟಿ ಅದು ಬಿಟ್ಟಾಕಿ, ಆ ಹಲ್ಲೆ ಬಿಟ್ಟಾಕಿ, ಇವಾಗ ನೋಡಿ ನಾವು 24 ಅವರ್ಸಿಂದ ಎಷ್ಟು ರೇಪ್ ಕೇಸಸ್ಗಳನ್ನ ನಾವು ಕೇಳಿಸ್ಕೊತಾ ಇದ್ದೀವಿ. ಇದನ್ನೆಲ್ಲ ನೋಡ್ತಾ ಇದ್ದಾಗ ತುಂಬ ಬೇಜಾರಾಗುತ್ತೆ. ಆ್ಯಂಡ್ 2, 2, 2.5 ವರ್ಷ, 3 ವರ್ಷ ಹೆಣ್ಮಕ್ಳುಗಳನ್ನ ನೋಡಿದಾಗ, ಚಿಕ್ಕವ್ರನ್ನ ನೋಡಿದಾಗ ನನಗೇನು ಅನಿಸ್ತಿರುತ್ತೆ ಅಂತಂದರೆ, ಮುಂದೆ ಯಾವ ರೀತಿಯ ಸ್ಪಾಯಿಲ್ಟ್ ವರ್ಲ್ಡ್ನ ಇವ್ರು ಫೇಸ್ ಮಾಡ್ಬೋದು. ಈಗಲೇ ಇಷ್ಟು ಸ್ಪಾಯಿಲ್ಟ್ ಆಗಿದೆ, ಇನ್ನು ಇವ್ರ ಏಜಿಗೆ ಯಾವ ರೀತಿ ಸ್ಪಾಯಿಲ್ಟ್ ಎಲ್ಲ ಬರ್ಬೋದು. ಇವಾಗ ನೋಡಿ, ರೀಸೆಂಟ್ ಇನ್ಸಿಡೆಂಟಲ್ಲಿ ಯಾವುದೋ ಸ್ಕೂಲ್ ಮುಂದೆ ಅವರು ಜಿಪ್ ಓಪನ್ ಮಾಡಿಬಿಟ್ಟು ತೋರಿಸ್ಬಿಟ್ಟು ಹೋಗ್ತಾನೆ, ಅವ್ನು ಸಿಗಾಕೊಂಡು ಅವ್ನು ಅರೆಸ್ಟ್ ಆಗ್ತಾನೆ. ಆ್ಯಂಡ್ ಅವ್ರು ಕೆಲಸ ಮಾಡುವಂಥ ವರ್ಕ್ ಪ್ಲೇಸಲ್ಲಿ ಡಾಕ್ಟರ್ದು ರೇಪ್ ಆಗುತ್ತೆ. And I am not understanding where we are heading ಅಂತ. ಆಮೇಲೆ ಇನ್ನೊಂದು ವಿಷಯ ನಾನು ಏನು ಹೇಳಬೇಕು ಅಂತಂದರೆ, ಈ ಹೆಣ್ಮಕ್ಳನ್ನ ಗಂಡ್ಮಕ್ಳು ಕೇವಲವಾಗಿ ನೋಡೋದನ್ನ ಬಿಡಬೇಕು. ಆ್ಯಂಡ್ they are ಸ್ಟ್ರೆಂತ್ಲೆಸ್ ಅಂತ ಅಂದ್ಕೊಳ್ಳೋದನ್ನ ಬಿಡಬೇಕು. ಯಾಕಂತಂದರೆ ಒಂಚೂರು ಅವ್ರು ಏನಾದರೂ ಬ್ಯಾಕ್ ಆದರೆ ತುಂಬಾ ಕಷ್ಟ ಆಗುತ್ತೆ. ಸ್ಟ್ರೆಂತಲ್ಲಿ yeah, maybe because of the hormones they are strong boys. So ಹಾಗಾಗಿ ಯಾರಾದರೂ ಏನಾದರೂ ಒಂದು 2-3 ಜನ ಏನಾದರೂ ಮಾಡೋಕ್ಕೆ ಬಂದಾಗ ಆಬ್ವಿಯಸ್ಲಿ ನಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬಟ್ ಈ ರೀತಿ ರೇಪ್ಗಳಾದಾಗ ತುಂಬಾ ಬೇಜಾರಾಗುತ್ತೆ. And it has become very common ಅಲ್ವಾ, ಅದು ನಂಗೆ ತುಂಬಾ ಹರ್ಟ್ ಆಗುತ್ತೆ. ನಾವು news ಕೇಳೋದಕ್ಕೆ, ನೋಡೋದಕ್ಕೆ ಚೆನ್ನಾಗಿರುತ್ತೆ. ಬಟ್ ಅದೇ ಒಂದು ಇನ್ಸಿಡೆಂಟ್ ನಮ್ಮನೇಲಾದಾಗ ಅದು ದುಃಖ ಹೇಗಾಗುತ್ತೆ ಅಂತ ಗೊತ್ತಿರುತ್ತೆ. ಇವಾಗ ಸೌಜನ್ಯ ಕೇಸ್ ಆಗಿರ್ಬೋದು, ಅವರ ಸ್ಯಾಂಡ್ ಎಲ್ಲ ತುಂಬಿದ್ರು ಅಂತೆಲ್ಲ ಬರುತ್ತೆ. Just think about her mom, ಅವ್ರ ಮಮ್ಮಿಗೆ ಎಷ್ಟು ಫೀಲ್ ಆಗ್ತಿರ್ಬೋದು. ಇನ್ನೊಂದು ಮಗಳು ಬೇರೆ ಇದ್ದಾರೆ ಅವ್ರಿಗೆ. ಸೊ ನನಗೇನು ಅನ್ಸುತ್ತೆ ಅಂದರೆ, ಚಿಕ್ಕ ಮಕ್ಕಳು ನೋಡಿದಾಗ ನನಗೆ ತುಂಬಾ ಬೇಜಾರಾಗುತ್ತೆ. ಹೊಸದಾಗಿ ಏನಾದರೂ ಮಗು ಮಾಡ್ಕೊಂಡು ಈ ವರ್ಲ್ಡಿಗೆ ಬಿಡೋದಕ್ಕೆ ಬೇಜಾರಾಗುತ್ತೆ. ಅದು ಹೊಸದಾಗಿ ಬರ್ತಾ ಇರೋಂಥ, ಇವಾಗ ಹುಡ್ತಾ ಇರೋಂಥ ಹೆಣ್ಮಕ್ಳುಗಳ ಬಗ್ಗೆ ಸಖತ್ ಬೇಜಾರಾಗುತ್ತೆ.
ಓಕೆ, ಇನ್ನು ಬೇರೆ ಕಡೆ ಈಗ ರೇಪ್ ಕೇಸ್ ಅಂತ ಹೇಳಿ ಬಂದಾಗ ಬೆಂಗಳೂರಲ್ಲಿ ಈಗ ಇವಾಗಿನ ಈಗ ಓಡಾಡುವಂಥ 6 ಗಂಟೆ ಮೇಲೆ 10 ಗಂಟೆ ಮೇಲೆ ಆರಾಮಾಗಿ ಓಡಾಡ್ಬೋದು ಅಂತ ಅನ್ಸುತ್ತೆ ನಿಮಗೆ? ಹೇಗೆ ಸೇಫ್ಟಿ ಇದೆಯಾ? ಹೆಣ್ಮಕ್ಳು ಕರ್ನಾಟಕದಲ್ಲಿ ತುಂಬಾ ಸುರಕ್ಷಿತವಾಗಿದ್ದಾರಾ? ಯಾಕಂತ ಹೇಳಿದ್ರೆ ಸರ್ಕಾರಗಳು ಹೇಳ್ತಾನೆ ಇರುತ್ತೆ ಹೆಣ್ಣು ಮಕ್ಕಳ ಸುರಕ್ಷತೆ ನಮ್ಮ ಮುಖ್ಯ ಗುರಿ ಅಂತ ಹೇಳಿ.
ಸೇಫ್ಟಿ ಇಲ್ಲ ಮ್ಯಾಮ್, ಸೇಫ್ಟಿ ಇಲ್ಲ.
ಏನ್ ಅನ್ಸುತ್ತೆ?
ನಾನೇ ಹೇಗೆ ಥಿಂಕ್ ಮಾಡ್ತೀನಿ ಅಂತಂದರೆ, if it cross like 10:30, 10:45 ಆದರೆ ಅಯ್ಯೋ ಫಸ್ಟ್ ಹೋಗಿ ಮನೆಗೆ ಸೇರ್ಕೋಬೇಕಪ್ಪ ಅಂತ ಅನಿಸುತ್ತೆ. ಆಮೇಲೆ ಯಾಕೆ ಅಂತಂದರೆ, ಯಾರಾದರೂ ಏನಾದರೂ ಮಾಡೋಕ್ಕೆ ಬಂದರೆ ನಾವೇನೋ ಒಂದು ಮಾತಾಡೋದು, ಅಥವಾ ಅವ್ರು ಅದಕ್ಕೆ ಸಿಟ್ಟು ಮಾಡ್ಕೊಂಡು ನಮಗೇನೋ ಒಂದು ಮಾಡೋಕ್ಕೆ ಬರೋದು. ಸೊ ಇದೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಈವನ್ ಯಾವುದಾದ್ರೂ ಒಂದು ಪಾರ್ಟಿಗಳಿಗೆ ಹೋದ್ರೂ, ಯಾವುದಾದ್ರು ಒಂದು ಇವೆಂಟ್ಗಳಿಗೆ ಹೋದ್ರೂ ಬೇಗ ರೀಚ್ ಸೇರ್ಕೊಂಡ್ಬಿಡ್ಬೇಕು ಮನೆಗೆ ಅಂತ ಅನ್ಸುತ್ತೆ. ಅದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗೋ ಅಷ್ಟರಲ್ಲಿ ಸೇರ್ಕೊಂಡ್ಬಿಡ್ಬೇಕು ಅಂತ ಅನ್ಸುತ್ತೆ. ಫ್ರೀಡಮ್ ಆಗಿ ಹುಡುಗರ ಥರ ಹುಡುಗಿರಿನ್ನೂ.
ಇನ್ನೂ ಇರೋದಕ್ಕಾಗ್ತಿಲ್ಲ, ಸೇಫ್ಟಿ ಇಲ್ಲ.
ಇನ್ನು ಇದು ಪೇಮೆಂಟ್ ವಿಚಾರ ಅಂತ ಹೇಳಿ ಬಂದಾಗ ಅಡ್ಜಸ್ಟ್ ಆಗದೆ ಇದ್ರೆ ಪೇಮೆಂಟೇ ಕೊಡೋದಿಲ್ಲ ಅನ್ನುವಂಥ ವಿಚಾರಗಳು ಕೂಡ ಹೌದಾ? ಇದು ಹೇಗೆ ಅಂತ?
ಅದು ಗೊತ್ತಿಲ್ಲ ನನಗೆ, ಅಡ್ಜಸ್ಟ್ ಆಗೋದ್ರ ಬಗ್ಗೆ ಗೊತ್ತಿಲ್ಲ. Because ಯಾರೂ ನನ್ನ ಆ ಥರ ಅಪ್ರೋಚ್ ಮಾಡಲ್ಲ. Why? Because I am direct forward. ಅವ್ರಿಗೆ ತೊಂದರೆ ಆ ಥರ ಮಾಡಿದ್ರೆ. ಬಟ್ ಪೇಮೆಂಟ್ ಕೊಡಲ್ಲ ಅದು ಇರ್ಬೋದೇನೋ ಮೇ ಬಿ. ಎಷ್ಟೊಂದು ಜನಕ್ಕೆ ಆ ಥರ ಫೇಸ್ ಮಾಡಿರ್ತಾರೆ. ಕೆಲವೊಂದು ಹಳೆಯ ಸಿನಿಮಾಗಳಲ್ಲಿ ನಾವು ಮಾಡಿದಂಥ ಪೇಮೆಂಟ್ಗಳು ಬಂದಿಲ್ಲ. ಅದು ನಮಗೇನು ಖುಷಿ ಅಂತಂದರೆ, ಓ ಬಿಡು, ನೋಟೆಡ್ ಆರ್ಟಿಸ್ಟ್ಗಳ ಜೊತೆ ಮಾಡಿದ್ದೀವಿ ಅನ್ನೋದೊಂದು ಖುಷಿ ಇರುತ್ತೆ. ಬಟ್ ಪೇಮೆಂಟ್ ಹೊಸ ಆರ್ಟಿಸ್ಟ್ಗಳಿಗೆ ಪೇಮೆಂಟ್ ಕೊಡೋದನ್ನ ಸ್ವಲ್ಪ ಸತಾಯಿಸ್ತಾರೆ ಹೊಸ ಆರ್ಟಿಸ್ಟ್ಗಳಿಗೆ.
ಓಕೆ, ಇನ್ನು ಸಿನಿಮಾ ಇಂಡಸ್ಟ್ರಿ ಅಂತ ಹೇಳಿ ಬಂದಾಗ ಇಂಡಸ್ಟ್ರಿ ಅಂತ ಹೇಳ್ಕೊಳ್ಳೋಕ್ಕಿದೆ, ಆದರೆ ಸರ್ಕಾರದಿಂದ ಯಾವುದೇ ಒಂದು ಯೋಜನೆಗಳು ಅಥವಾ ನಿಮಗೇನಾದರೂ ಆದರೆ ಲೋನ್ ಸಿಗೋದು ಅಥವಾ ಏನೋ ನಿಮಗೆ, ಯಾಕಂತ ಹೇಳಿದ್ರೆ ಡೇಟ್ಸ್ಗಳು ಸಿಕ್ಕಿದ್ರೆ ಮಾತ್ರ ಕೆಲಸಗಳಿರತ್ತೆ. ಸೊ ಈಗ ಸೀರಿಯಲ್ ಆಗಿದ್ರೆ ಅಥವಾ ಬೇರೆ ಸಿನಿಮಾಗಳಿದ್ರೆ ಕೆಲಸ ಇರುತ್ತೆ. ಸೊ ಏನು ಹೇಳ್ತೀರಿ ಇದ್ರ ಬಗ್ಗೆ? ಸರ್ಕಾರದಿಂದ ಏನಾದರೂ ಸವಲತ್ತು ಬೇಕಾ ಹೇಗೆ ಅಂತ?
ಇದು ತುಂಬಾ ಇನ್ಸೆಕ್ಯೂರ್ಡ್ ಜಾಬು ನಮ್ಮ ಇಂಡಸ್ಟ್ರಿ. ಆ್ಯಂಡ್ ಇದು ಯಾವುದೇ ರೀತಿಯ ಗೌರ್ಮೆಂಟ್ ಸೃಷ್ಟಿ ಮಾಡಿರುವಂಥ ವರ್ಕ್ ಅಲ್ಲ, ನಾವುಗಳು ಕ್ರಿಯೇಟ್ ಮಾಡ್ಕೊಂಡಿರುವಂಥ ಎಂಟರ್ಟೈನ್ಮೆಂಟ್ ಫೀಲ್ಡ್ ಇದು. ಬಟ್ ನಮ್ಮ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡಿಂದ ಎಷ್ಟು GST ಹೋಗ್ತಿದೆ ಗೌರ್ಮೆಂಟಿಗೆ ಗೊತ್ತಾ? ಬಟ್ ಅದರಿಂದ ನಮಗೇನು ಲಾಭ ಸಿಗ್ತಿಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ನಾನೊಂದು ಪ್ರಾಪರ್ಟಿ ತೊಗೋಬೇಕು ಅಂತಂದರೆ ನನಗೆ ಲೋನ್ ಕೊಡಲ್ಲ. Why? Because I am an artist. Because they artist ಅನ್ನೋ ಕೆಲಸನ ಹೆಂಗೆ ಟ್ರೀಟ್ ಮಾಡ್ತಾರೆ ಬ್ಯಾಂಕ್ ಅವರು ಅಂತಂದರೆ, ಅದು ಗ್ಯಾರಂಟಿ ಇಲ್ಲದಿರೋ ಜಾಬು, ಇವ್ರು ಕಟ್ಟೋದಕ್ಕೆ ಕೆಪಬಿಲಿಟಿ ಇಲ್ಲ ಅನ್ನೋ ಥರ ಟ್ರೀಟ್ ಮಾಡ್ತಾರೆ. ಸೊ ಇದು ಗ್ಯಾರಂಟಿ ಇಲ್ಲದಿರೋ ಜಾಬ್ ಆಗಿರೋದ್ರಿಂದ ನಾವು ಇದನ್ನು ಪಕ್ಕಾ ಜಾಬ್ ಅಂತ ಅನ್ಕೊಳ್ಳೋಕ್ಕಾಗಲ್ಲ. ಇದನ್ನು ಸೈಡಲ್ಲಿ ಮಾಡಿಕೊಂಡು ಯಾವ್ದಾದ್ರು ಮೇನ್ ಸೋರ್ಸ್ ಆಫ್ ಇನ್ಕಮ್ ಮಾಡ್ಕೊಳ್ಳೇಬೇಕಾಗುತ್ತೆ. ಆ್ಯಂಡ್ ಗೌರ್ಮೆಂಟಿಂದ ಎಸ್ ಎಷ್ಟೊಂದು ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಎಂಟರ್ಟೈನ್ಮೆಂಟ್ ಫೀಲ್ಡ್ಗೆ, ಅವ್ರುಗಳಿಗೆ ಇನ್ನೂ ಏನೂ ಸಿಕ್ಕಿಲ್ಲ. They are only struggling. But ನನ್ನನ್ನು ಕೇಳೋದಾದರೆ ಇಲ್ಲ, ಸಪ್ರೇಟಾಗಿ ನಮಗೆ ಹೆಲ್ತ್ ಬೆನಿಫಿಟ್ಸ್ ಆಗಿರ್ಬೋದು, ಲೈಫ್ ಇನ್ಶೂರೆನ್ಸ್ ಆಗಿರ್ಬೋದು, ಅಥವಾ ಒಂದಷ್ಟು ಇರೋದಕ್ಕೆ ಜಾಗ ಆಗಿರ್ಬೋದು, ಅದೆಲ್ಲ ಕೊಟ್ಟರೆ ಒಳ್ಳೇದಿರುತ್ತೆ. ಯಾರೂ ಬೀದಿಗೆ ಬರಲ್ಲ ಕೆಲಸ ಇಲ್ದಿರಬೇಕಾದ್ರೆ.
ಇನ್ನು ವಾಪಸ್ ಈ ಒಂದು ವಿಷಯಕ್ಕೆ ಬರೋದಾದ್ರೆ, ಈಗ ಶ್ರುತಿ ಹರಿಹರನ್ ಅವರ ಮೀಟು ಪ್ರಕರಣ ಏನು ಅವ್ರು ಹೇಳ್ಕೊಂಡಿದ್ರು, ಅದು ಕೂಡ ರಾಷ್ಟ್ರವ್ಯಾಪಿಯಲ್ಲಿ ಸದ್ದು ಮಾಡಿತ್ತು.
ಹೌದೌದು.
ಸೊ ಈಗ ಮತ್ತೆ ಈ ವರದಿ ಬಂದ ಮೇಲೆ ಅದು ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಸಾಕಷ್ಟು ನಟಿಯರು ಬಂದು ಹೇಳ್ಕೊಳ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಹೇಳಿ. ಸೊ ಈ ಒಂದು ಪ್ರಕರಣ ಶ್ರುತಿ
ಶ್ರುತಿ ಹರಿಹರನ್ ಅವರು ಹೇಳ್ಕೊಂಡ್ರು. We are proud about her. Why? Because she shared it. ಅವ್ರಿಗೆ ಅವ್ರು ವಾಯ್ಸ್ ಔಟ್ ಮಾಡಿದ್ರು, ಅವ್ರಿಗೆ ಅವರು ಸ್ಟ್ಯಾಂಡ್ ತೊಗೊಂಡ್ರು. ಅದರಿಂದ ಅಟ್ಲೀಸ್ಟ್ ಎಷ್ಟೊಂದು ಜನಕ್ಕೆ ಗೊತ್ತಾಯಿತು. ಬಟ್ ಅದನ್ನು ಮಾಡಾದ್ಮೇಲೆ ಅವರು ಎಷ್ಟು ಸಫರ್ ಮಾಡಿದ್ರು, ಸತ್ಯನ ಹೇಳ್ಕೊಂಡು ಇದಕ್ಕೆ ಸಫರ್ ಮಾಡಿದ್ರು. ಇಲ್ಲಿ ಹೆಂಗಾಗುತ್ತೆ ಅಂತಂದರೆ, ನಾವು ನಮ್ಮ ಒಂದು ರೈಟ್ಸ್ಗೆ ಅಥವಾ ನಮಗಾಗಿರೋ ತೊಂದರೆಗಳನ್ನ ಹೇಳ್ಕೊಂಡ್ರೇ ತಪ್ಪು ಅನ್ನೋದು ತುಂಬಾ ತಪ್ಪಿದೆ.
ಹುಡುಗಿಯೇ ತಪ್ಪು ಅನ್ನೋ ತರ ಬಿಂಬಿಸ್ತಾರೆ.
Exactly. I am very proud of Shruti Hariharan ma'am. ಯಾಕೆ ಅಂತಂದರೆ ಅದನ್ನು ವಾಯ್ಸ್ ಔಟ್ ಮಾಡಿದ್ರು. ಗಟ್ಸ್ ಬೇಕು ವಾಯ್ಸ್ ಔಟ್ ಮಾಡೋಕ್ಕೂ, ನಿಮ್ಗಾಗಿರೋ ತೊಂದರೆ ಹೇಳ್ಕೊಳ್ಳೋಕ್ಕೂ ನಿಮ್ಗೆ ಧೈರ್ಯ ಬೇಕು. ಇಲ್ಲಾಂತಂದ್ರೆ ಆಗಲ್ಲ. ಎಲ್ಲ ಹುಡುಗಿರು ಹೇಳ್ಕೊಂಡ್ಬಿಡ್ತಾರೆ ಅವ್ರಿಗಾಗಿರೋ ತೊಂದರೆನ. I am very proud about her.
ಅದೆಲ್ಲ ಫೇಸ್ ಮಾಡಾದ್ಮೇಲೂ she has bounced back really well. ಇವಾಗ ಬೌನ್ಸ್ ಬ್ಯಾಕ್ ಆಗಿದ್ದಾರೆ ಆ್ಯಂಡ್ ಮೆಂಟಲಿ ತುಂಬ ಸ್ಟ್ರಾಂಗ್ ಇದ್ದಾರೆ ಅವರು. ಇಲ್ಲಾಂತಂದರೆ ಆ ಒಂದು ಸಿಚುವೇಶನ್ನ ಯಾರು ಫೇಸ್ ಮಾಡ್ತಿದ್ರು ಹೇಳಿ? ಒಂದು ಕಡೆ ಡಾಮಿನೇಟೆಡ್ ಗುಂಪು ಒಂದು, ಈ ಕಡೆ ಇವರೊಬ್ಬರೇ, ತುಂಬಾ ಕಷ್ಟ ಇದೆ. I am very proud of her.
ಕೊನೆಯದಾಗಿ chitrali ಏನು ಹೇಳಕ್ ಇಷ್ಟಪಡ್ತೀರಿ? ಯಾವ ರೀತಿ ಇದನ್ನ ಒಂದು ಸಾಲ್ವ್ ಮಾಡ್ಬೋದು ಅನ್ಸುತ್ತೆ, ಅಥವಾ ಏನಾಗಬೇಕಾಗಿದೆ, ಏನು ಚೇಂಜಸ್, ಬದಲಾವಣೆ ಏನು ಬೇಕಾಗಿದೆ ಅಂತ?
ನಾನಿಲ್ಲಿ ನಮ್ಮ ಇಂಡಸ್ಟ್ರಿದು ಅಂತ ಹೇಳಲ್ಲ, ಬಟ್ ಜನರಲ್ಲಾಗಿ ಹೆಣ್ಮಕ್ಳಿಗೆ ಸೇಫ್ಟಿ ಬೇಕು. ಆ್ಯಂಡ್ ಯಾರ್ದೋ ಒಂದು ರೇಪ್ ಆದಾಗ ಕ್ಯಾಂಡಲ್ ಇಟ್ಕೊಂಡು ಫ್ರೀಡಮ್ ಪಾರ್ಕ್ ಹತ್ರ ಸ್ಟ್ರೈಕ್ ಮಾಡಿಕೊಂಡು ಅಥವಾ ನಾನು ರೀಲ್ಸಲ್ಲಿ ಒಂದು ಕಂಟೆಂಟ್ ಮಾಡಿಕೊಂಡು ಇರೋದಕ್ಕಿಂತ ಇದು ಏನಂತಾರೆ, ಏನಾದರೂ ಆ್ಯಕ್ಷನ್ ತೊಗೋಬೇಕು. ಆಮೇಲೆ ರೇಪ್ ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ಇವಾಗ ನೋಡಿ, ನಿರ್ಭಯದೇ ಎಷ್ಟು ವರ್ಷ ಆಯಿತು, ಆ್ಯಂಡ್ ಸೌಜನ್ಯ ಕೇಸ್ಗೆ ಅಷ್ಟು ಒಂದು ದೊಡ್ಡ ಗುಂಪೇ ಹೋರಾಡ್ತಿದ್ರು, ಇನ್ನೂ ನ್ಯಾಯ ಸಿಕ್ಕಿಲ್ಲ. ಆ್ಯಂಡ್ ನೇಹಾ ಹಿರೇಮಠ ಇವ್ರದ್ದೆಲ್ಲ ಏನಾಯಿತು? ಎಲ್ಲ ಆ ಟೈಮಲ್ಲಿ ಮಾತ್ರ ತೋರಿಸ್ತಾರೆ ಹೊರತು ಅದಾದಮೇಲೆ ಏನಾಯಿತು, ಹೇಗೆ ಶಿಕ್ಷೆ ಆಯಿತು ಅನ್ನೋದೇ ತೋರಿಸಲ್ಲ. ನನ್ನ ಪ್ರಕಾರ ಏನು ಗೊತ್ತಾ, ಆನ್ಲೈನ್ ರೇಪ್ಗಳು ಒಂದಷ್ಟು ಆಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು, ಫಿಲ್ತಿ ಲ್ಯಾಂಗ್ವೇಜ್ನ ಯೂಸ್ ಮಾಡೋದು, ಕೆಟ್ಟದಾಗಿ ಮಾರ್ಫಿಂಗ್ ಮಾಡೋದು, ಇದೆಲ್ಲ ಆನ್ಲೈನ್ ರೇಪ್ ಅಂತ ನಾವು ಪರಿಗಣಿಸ್ಬೋದು. ಸೊ ಅಂಥವ್ರಿಗೂ ಶಿಕ್ಷೆ ಆಗಬೇಕು. ಆ್ಯಂಡ್ ನೀವು ಒಂದು ಸಲ ಪಬ್ಲಿಕ್ ಇಟ್ಟರೆ ಸೋಷಿಯಲ್ ಮೀಡಿಯಾದಲ್ಲಿ ಅಕೌಂಟ್ನ, ಅವಾಗ ಗೊತ್ತಾಗುತ್ತೆ ಎಂತೆಂಥ ಕೀಳು ಮನಸ್ಥಿತಿ ಇರೋ ಜನಗಳಿದ್ದಾರೆ, ಗಂಡಸರುಗಳಿದ್ದಾರೆ ಅಂತ. ಎಲ್ಲ ಗಂಡಸರು ಅಲ್ಲ, ಕೆಲವೊಬ್ಬರು ಇದ್ದಾರೆ. ನನಗೇನಂತಂದರೆ ಇವಾಗ ಹೇಳ್ತಾರೆ ಕೆಲವರು ಬಟ್ಟೆ ಹಾಕೊಳ್ಳೋದ್ರಿಂದ ರೇಪ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಬಟ್ ನಾನು ಕೇಳೋದವ್ರನ್ನ, ಇವಾಗ ಬಟ್ಟೆ ಹಾಕೊಳ್ಳೋದ್ರಿಂದ ರೇಪ್ ಆಗ್ತದೆ, ಸೊ ಶಾರ್ಟ್ ಬಟ್ಟೆಯಲ್ಲಿ ಸ್ಕಿನ್ ಜಾಸ್ತಿ ಎಕ್ಸ್ಪೋಸ್ ಆಗುತ್ತೆ. ಸೊ ಯಾರದೇ ಸ್ಕಿನ್ ನೋಡಿದ್ರು ನಿಮ್ಗೆ ಯಾಕೆ ಹೇಗೇಗೋ ಅನ್ಸುತ್ತೆ? ನಿಮಗೆ ಸಂಬಂಧಪಟ್ಟಿರೋರ್ ಸ್ಕಿನ್ ನೋಡಿದ್ರೆ ಮಾತ್ರ ತಾನೇ ಅನಿಸ್ಬೇಕು ಅಲ್ವಾ? ಸಂಬಂಧಪಟ್ಟಿರೋರ್ ಚರ್ಮ ನೋಡಿದ್ರೆ ಮಾತ್ರ ನಿಮ್ಗೆ ಏನಾದರೂ ಔಟ್ ಆಫ್ ಕಂಟ್ರೋಲ್ ಹೋಗಬೇಕು. ಫಾರ್ ಎಕ್ಸಾಂಪಲ್ ನಿಮ್ಮ ಗರ್ಲ್ ಫ್ರೆಂಡು ಅಥವಾ ನೀವು ನಿಮ್ಮ ಯಾವುದಾದ್ರೂ ಹೆಂಡತಿ ಅಥವಾ ನೀವು ಯಾವ್ದಾದ್ರು ಸೆಟಪ್ ಇಟ್ಕೊಂಡಿದ್ರೆ ಸೆಟಪ್ಪು, ಅವ್ರುಗಳ ಸ್ಕಿನ್ ನೋಡಿದಾಗ ನಿಮ್ಗೆ ಏನಾದರೂ ಅನಿಸ್ಬೇಕು ಹೊರತು ಯಾರೋ ಒಬ್ಬರು ರ್ಯಾಂಡಮ್ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಬ್ಬರು ಶಾರ್ಟ್ ಡ್ರೆಸ್ ಹಾಕಿದ್ದಾರೆ ಅಥವಾ ರೋಡಲ್ಲಿ ಹೋಗ್ತಾರೆ ಅವ್ರು ಯಾರೋ ಶಾರ್ಟ್ ಡ್ರೆಸ್ ಹಾಕಿದ್ದಾರೆ, ಅವ್ರ ಚರ್ಮ ಕಾಣಿಸ್ತಿದೆ ಅಂದರೆ ನಿಮಗೆ ಯಾಕೆ ಔಟ್ ಆಫ್ ಕಂಟ್ರೋಲ್ ಹೋಗ್ತೀರಾ?
ಹೆಂಡತಿ.
ಆ್ಯಂಡ್ ನೀವು ಆ ಥರ ಹೋಗ್ತಿದ್ದೀರಾ ಅಂದರೆ then definitely there is some problem in you. Exactly, ಅವರಿಂದ ಪ್ರಾಬ್ಲಮ್. ಆಮೇಲೆ ಬಟ್ಟೆ ಶಾರ್ಟ್ ಡ್ರೆಸ್ಸಸ್ಸಿಂದ, ಶಾರ್ಟ್ ಡ್ರೆಸ್ಸಸ್ ಹಾಕೊಳ್ಳೋರಿಂದ ರೇಪ್ ಆಗುತ್ತೆ ಅಂತೆ. ಒಂದು ಫೀಮೇಲ್, ನಾನು ಈ ಮುಂಚೆ ಒಂದು ಲೈವ್ ಮಾಡಿದ್ದೆ, ಅದರಲ್ಲಿ ಏನಂತಂದರೆ ಶಾರ್ಟ್ ಡ್ರೆಸ್ಸಸ್ ಹಾಕೊಂಡಿರೋರ್ನ ಫೀಮೇಲ್ ಹೆಂಗ್ಸು ಯಾರೋ ಹೇಳಿದ್ದು, ನಮ್ಮನ್ನು ನೋಡಿಬಿಟ್ಟು ಅವ್ರಿಗೆ ಆ ಟೈಮಿಗೆ ಯಾರು ಸಿಗ್ತಾರೋ ಅವ್ರ ಮೇಲೆ ರೇಪ್ ಮಾಡಿಬಿಡ್ತಾರಂತ, ಅದಕ್ಕೆ ಅಂತ ರೇಪ್ ಆಗ್ತಿರೋದು.
ಯಾರು ಹೇಳಿದ್ದು? ಹುಡುಗಿನೇ ಹೇಳಿದ್ದ? ಓಕೆ, ಈ ವಿಚಾರ.